ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ದೇಶೀಯ ಶಬ್ದ ಹಾಗೂ ಅನ್ಯ ದೇಶೀಯ ಶಬ್ದಗಳ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ. ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಎಕ್ಸಾಮ್ ತಗೊಳ್ಳಿ, ಅದರಲ್ಲಿ ಒಂದಲ್ಲ ಒಂದು ಪ್ರಶ್ನೆ ಈ ಟಾಪಿಕ್ ಬಗ್ಗೆ ಕೇಳೇ ಕೇಳಿರ್ತಾರೆ. ಹಾಗಾಗಿ ಈ ಟಾಪಿಕ್ ಬಗ್ಗೆ ಸ್ವಲ್ಪ ಜಾಸ್ತಿನೇ ಸವಿವರವಾದಂಥ ಮಾಹಿತಿಯನ್ನು ಪಡೆಯುವಂಥ ಪ್ರಯತ್ನವನ್ನು ಈ ಸಂಚಿಕೆಯಲ್ಲಿ ಮಾಡೋಣ, ಓಕೆನಾ? ನೋಡಿ, ನಮ್ಮ ಭಾರತ ಅಂತಂದರೆ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವಂಥ ದೇಶ ಅಲ್ವಾ? ಇಲ್ಲಿ ಕೇವಲ ಒಂದು ಧರ್ಮದವರಿದ್ದಾರಾ? ಇಲ್ಲ, ಹಲವಾರು ಧರ್ಮದವರು ಇಲ್ಲಿ ವಾಸವಾಗಿದ್ದಾರೆ, ಹಲವಾರು ಭಾಷೆಯನ್ನು ಮಾತಾಡುವಂಥ ಜನಗಳು ವಾಸವಾಗಿದ್ದಾರೆ. ಇದಿಷ್ಟೇನಾ? ಇಲ್ಲ, ಬೇರೆ ದೇಶದವರು ಸಹ ಇಲ್ಲಿ ಬಂದು ವಾಸವಾಗಿದ್ದಾರೆ. ಈ ಥರ ಹಲವಾರು ಭಾಷಿಕರು, ಬೇರೆ ಬೇರೆ ಭಾಷೆಯನ್ನು ಮಾತಾಡುವಂಥ ಜನಗಳು ಒಂದು ಕಡೆ ವಾಸ ಮಾಡಬೇಕಾದ್ರೆ ಅವರಿಬ್ಬರ ನಡುವೆ ಒಂದು ಬಾಂಧವ್ಯ ಉಂಟಾಗುತ್ತೆ, ಕೊಡುಕೊಳ್ಳುವಿಕೆಯ ಸಂಬಂಧ ಏರ್ಪಡುತ್ತೆ. ಈ ಕೊಡುಕೊಳ್ಳುವಿಕೆಯ ಸಂಬಂಧದಲ್ಲಿ ಭಾಷೆ ಭಾಷೆಗಳ ನಡುವೆ ಕೂಡ ಸಂಬಂಧ ಏರ್ಪಡುತ್ತೆ, ಹೌದಲ್ವಾ? ಇವಾಗ ಯಾವುದೇ ಭಾಷೆ ಅಂತ ತಗೊಳ್ಳಿ, ಅದು ತನ್ನ ಸುತ್ತಮುತ್ತ ಇರುವಂತಹ ಬೇರೆ ಬೇರೆ ಭಾಷೆಯ ಸಂಬಂಧವನ್ನು ಪಡ್ಕೊಂಡು, ಸಂಬಂಧವನ್ನು ಬೆಸೆದುಕೊಂಡು ಆಯಾ ಭಾಷೆಯ ಶಬ್ದ ಭಂಡಾರವನ್ನು ತನ್ನ ಭಾಷೆಯ ಭಂಡಾರಕ್ಕೆ ಸೇರಿಸ್ಕೊತಾ ಹೋಗುತ್ತೆ. ಈ ರೀತಿ ಒಂದು ಭಾಷೆ ಸಂಪದ್ಭರಿತವಾಗುತ್ತೆ, ಬಾ ಶಬ್ದ ಭಂಡಾರ ಹೆಚ್ಚಾಗುತ್ತೆ. ನೋಡಿ, ಈ ಒಂದು ಪ್ರಾಸೆಸ್ಗೆ ನಮ್ಮ ಕನ್ನಡ ಭಾಷೆ ಏನು ಹೊರತಾಗಿಲ್ಲ. ನಮ್ಮ ಕನ್ನಡದಲ್ಲೂ ಸಹ ಬೇರೆ ಬೇರೆ ಭಾಷೆಗಳ ಶಬ್ದಗಳು ಬೆರ್ತು ಹೋಗಿದ್ದಾವೆ. ನಮ್ಮ ಕನ್ನಡ ಭಾಷೆಗೆ ಈಗಾಗಲೇ ತನ್ನದೇ ಆದಂತಹ ಶಬ್ದ ಭಂಡಾರ ಇದೆ. ಆದರೂ ಸಹ ಈ ಕೊಡುಕೊಳ್ಳುವಿಕೆಯ ವ್ಯವಹಾರದಿಂದ ಶಬ್ದ ಭಂಡಾರ ಮತ್ತಷ್ಟು ಭಾಷಾ ಸಂಪತ್ತನ್ನು ಹೆಚ್ಚು ಮಾಡ್ಕೊಳ್ತಾ ಇದೆ. ನಾವು ಪ್ರತಿನಿತ್ಯ ಮಾತಾಡೋಂಥ ಭಾಷೆಯಲ್ಲಿ ನಾವು ಅಂದ್ಕೊಂಡಿರ್ತೀವಿ ನಾವು ಅಚ್ಚಗನ್ನಡದ ಪದಗಳನ್ನೇ ಬಳಕೆ ಮಾಡ್ತಾ ಇರ್ತೀವಿ, ನಮ್ಮ ದೇಸಿ ಶಬ್ದಗಳನ್ನು ಮಾತ್ರ ಬಳಕೆ ಮಾಡ್ತೀವಿ ಅಂತ. ಆದರೆ ವಾಸ್ತವವಾಗಿ ಅನ್ಯ ದೇಶೀಯ ಶಬ್ದಗಳನ್ನು ಒಳಗೊಂಡಂತೆ ಎಲ್ಲ ಭಾಷೆಯನ್ನು ಮಿಕ್ಸ್ ಮಾಡ್ಕೊಂಡು ಮಾತಾಡ್ತಿದ್ದೀವಿ ಅಂತ ನಮಗೆ ಅರಿವೇ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಅಮ್ಮ ನಿನಗೇನು ಬೇಜಾರಿಲ್ಲ ಅಂದರೆ ಇವತ್ತು ಬ್ರೇಕ್ಫಾಸ್ಟ್ಗೆ ರೋಟಿ ಮಾಡಮ್ಮ. ಈ ವಾಕ್ಯವನ್ನು ಗಮನಿಸಿದಾಗ ಸುಮಾರು ಮೂರ್ನಾಲ್ಕು ಭಾಷೆಯ ಶಬ್ದಗಳನ್ನು ಒಟ್ಟಿಗೆ ಮಾತಾಡ್ತಾ ಇದ್ದೀವಿ. ಅಮ್ಮ ಅನ್ನೋದು ದೇಸಿ ಶಬ್ದ, ಬೇಜಾರ್ ಬೇಜಾರು ಇದು ಪಾರ್ಸಿ ಶಬ್ದ, ಬ್ರೇಕ್ಫಾಸ್ಟ್ ಇಂಗ್ಲೀಷ್ ಪದ ಅಲ್ವಾ. ನೆಕ್ಸ್ಟು ರೋಟಿ, ರೋಟಿ ಮಾಡಮ್ಮ, ರೋಟಿ ಅನ್ನೋದು ಹಿಂದೂಸ್ತಾನಿ ಪದ. ಈ ಥರ ಒಂದು ವಾಕ್ಯ ಫ್ರೇಮ್ ಮಾಡಬೇಕಾದ್ರೆ ನಮಗೆ ಬೇರೆ ಭಾಷೆಗಳ ಪದವನ್ನು ಬಳಕೆ ಮಾಡ್ತಾ ಇದ್ದೀವಿ ಅಂತ ಅನಿಸ್ತಿದೆಯಾ? ಇಲ್ಲ, ಈ ಪದಗಳನ್ನ ನಮ್ಮದೇ ಪದಗಳಾಗಿ ನಾವು ಮಾಡ್ಕೊಂಬಿಟ್ಟಿದ್ದೀವಿ. ಬೇಕಿದ್ರೆ ಇನ್ನೊಂದು ಸೆಂಟೆನ್ಸ್ ನೋಡಿ. ಅಮ್ಮ ನನಗೆ ಕಿಚಡಿ ಬೇಡ, ಒಂದು ಲೋಟ ಶರ್ಬತ್ ಮಾಡಿಕೊಡು. ಅಮ್ಮ ನನಗೆ ಕಿಚಡಿ ಬೇಡ, ಒಂದು ಲೋಟ ಶರ್ಬತ್ ಮಾಡಿಕೊಡು. ಇಲ್ಲಿ ಕಿಚಡಿ ಅನ್ನೋದು ಮರಾಠಿ ಪದ, ಶರ್ಬತ್ತು ಅನ್ನೋದು ಪಾರ್ಸಿ ಪದ. ಇಷ್ಟರಲ್ಲೇ ಗೊತ್ತಾಗುತ್ತೆ ನಿಮಗೆ, ನಾವು ಮಾತಾಡೋಂಥ ಪ್ರತಿನಿತ್ಯ ಭಾಷೆಯಲ್ಲಿ ಅನೇಕ ಶಬ್ದಗಳನ್ನು, ಬೇರೆ ಭಾಷೆಯ ಶಬ್ದಗಳನ್ನು ನಮ್ಮದಾಗಿಸ್ಕೊಂಡು ಸ್ವೀಕೃತ ಭಾಷೆಯನ್ನಾಗಿ ಮಾಡಿಕೊಂಡು ನಮ್ಮದೇ ಅನ್ನೋ ರೀತಿಯಲ್ಲಿ ಬಳಕೆ ಮಾಡ್ತಾ ಇದ್ದೀವಿ. ಯಾಕೆ ಹೀಗಾಯಿತು ಅಂತ ಅಂದರೆ ನೋಡಿ, ನಮ್ಮ ಭಾರತ ದೇಶ ವೈವಿಧ್ಯಮಯವಾದಂಥ ದೇಶ. ಇಲ್ಲಿ ಹಲವಾರು ಧರ್ಮದವರು, ಹಲವಾರು ಭಾಷೆಯನ್ನು ಮಾತಾಡುವಂಥ ಜನಗಳು, ವಿವಿಧ ಆಚಾರ ವಿಚಾರಗಳನ್ನು ಹೊಂದಿರುವಂಥ ಜನಗಳು ಇಲ್ಲಿ ವಾಸವಾಗಿದ್ದಾರೆ. ಹಾಗಾಗಿ ನಮ್ಮ ಕನ್ನಡ ನಾಡು ಕೂಡ ಅನ್ಯ ಭಾಷಾ ಸಂಪರ್ಕದಿಂದ ನಮ್ಮ ಭಾಷೆ ವೈವಿಧ್ಯಮಯವಾಗಿ ಕಾಣ್ತಾ ಇದೆ.
ಸಾಮಾನ್ಯವಾಗಿ ನಮಗೆ ಒಂದು ವಿಷಯ ಗೊತ್ತಿದೆ, ನಮ್ಮ ಕನ್ನಡ ಭಾಷೆ ಅನ್ನೋದು ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿದೆ ಅಂತ ಅಲ್ವಾ? ಈ ದ್ರಾವಿಡ ಭಾಷಾ ವರ್ಗದಲ್ಲಿ ಕನ್ನಡ ಇದ್ದಾಗಿಂದನೂ ಸಂಸ್ಕೃತ ಭಾಷೆ ನಮಗೆ ತುಂಬಾ ಹತ್ತಿರವಾಗಿತ್ತು. ಸಂಸ್ಕೃತ ಮತ್ತು ದ್ರಾವಿಡ ಭಾಷೆಗಳು. ಸಂಸ್ಕೃತ ಭಾಷೆಯನ್ನು ಆರ್ಯರ ಭಾಷೆ ಅಂತ ಹೇಳ್ತಾರೆ. ಆರ್ಯರು ಉಪಯೋಗ ಮಾಡ್ತಿದ್ದಂತಹ ಭಾಷೆ. ಈ ಆರ್ಯರಿಗೂ ದ್ರಾವಿಡರಿಗೂ ಇದ್ದಂತಹ ನಿಕಟವಾದಂತಹ ಸಂಬಂಧ ಒಂದು ಭಾಷಾ ಸಮ್ಮಿಲನಕ್ಕೆ, ಭಾಷೆಯ ಕೊಡುಕೊಳ್ಳುವಿಕೆಯ ಸಂಬಂಧ ಉತ್ತಮವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಯಿತು. ಹಾಗೆಯೇ ನಮ್ಮ ದೇಸಿ ಭಾಷೆ ಯಾವುದು? ದೇಸಿ ಅಂದರೆ ಕನ್ನಡ ಭಾಷೆ. ಸರಿ, ನಮ್ಮ ಕನ್ನಡಕ್ಕೆ ಅಥವಾ ದ್ರಾವಿಡ ಭಾಷೆಗೆ ಸ್ವಲ್ಪ ಸಂಸ್ಕೃತ ಪದಗಳು ಎರವಲಾಗಿ ಬಂತು. ಅಷ್ಟಿದ್ರೆ ಸಾಕಾ? ನಮ್ಮ ಶಬ್ದ ಭಂಡಾರ ಜಾಸ್ತಿ ಆಗೋಯ್ತಾ? ಇಲ್ಲ. ಮತ್ತು ನಮ್ಮ ದೇಶದ ಸುತ್ತಮುತ್ತ ಇರುವಂತಹ ನೆರೆ ರಾಷ್ಟ್ರಗಳ ಭಾಷೆಯನ್ನು, ಆ ಭಾಷೆಯಲ್ಲಿರುವಂತಹ ಕೆಲವೊಂದಿಷ್ಟು ಪದಗಳನ್ನು ಎರವಲಾಗಿ ಸ್ವೀಕಾರ ಮಾಡ್ಕೊಂಡಿದ್ದೀವಿ. ನಮ್ಮ ಕನ್ನಡಕ್ಕೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಅದನ್ನು ನಾವು ಉಪಯೋಗ ಮಾಡ್ಕೊತಾ ಇದ್ದೀವಿ. ಇದನ್ನು ನಾವು ಅನ್ಯ ಭಾಷಾ ಶಬ್ದಗಳು ಅಂತ ಕರಿತೀವಿ. ಅಂದರೆ ನಮ್ಮ ಭಾಷೆ ಬಿಟ್ಟು ಬೇರೆ ಭಾಷೆಯನ್ನು, ಬೇರೆ ಭಾಷೆಯಲ್ಲಿರುವಂತಹ ಶಬ್ದಗಳನ್ನು ಬಳಕೆ ಮಾಡ್ತಿದ್ದೀವಿ ಅಂತಂದರೆ ಅದನ್ನು ಅನ್ಯ ಭಾಷಾ ಶಬ್ದ ಅಂತ ಕರೀತಾರೆ. ಇನ್ನು ನೆಕ್ಸ್ಟ್ ನಮ್ಮ ದೇಶದಲ್ಲಿ ವ್ಯಾಪಾರ ಮಾಡಬೇಕು ಅಂತ ಬಂದ್ಬಿಟ್ಟು ಇಲ್ಲೇ ನೆಲೆಯೂರಿದಂತಹ ಪಾಶ್ಚಾತ್ಯರು, ಡೇನರ್ ಆಗಿರ್ಬೋದು, ಡಚ್ಚರು, ಪೋರ್ಚುಗೀಸರು, ಫ್ರೆಂಚರು, ಇವರಿಂದನೂ ಸಹ ಇವರ ಭಾಷೆಗಳನ್ನು ನಮ್ಮ ಕನ್ನಡದಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಕೆಲವೊಂದಿಷ್ಟು ಪದಗಳನ್ನು ನಾವು ಅದೇ ರೀತಿ ಯಥಾವತ್ತಾಗಿ ಒಂದು ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಬಳಸ್ಕೊತಾ ಇದ್ದೀವಿ. ಅರ್ಥ ಆಗ್ತಿದೆ ಅಲ್ವಾ? ಅನ್ಯ ಭಾಷಾ ಸಂಪರ್ಕ ನಮ್ಮ ಕನ್ನಡ ನಾಡಿಗೆ, ಅದರಲ್ಲೂ ಕನ್ನಡ ಭಾಷೆಗೆ ಯಾವ ರೀತಿ ಆಗ್ತಾ ಇದೆ ಅಂತ. ವ್ಯಾಪಾರ ಅಥವಾ ವ್ಯವಹಾರ ಸಂಪರ್ಕದ ಮೂಲಕ ಕನ್ನಡದ ಮೇಲೆ ಪ್ರಭಾವವನ್ನು ಬೀರಿದಂತಹ ಇತರೆ ಭಾಷೆಗಳು ನಮ್ಮ ಕನ್ನಡ ಭಾಷೆಗೆ ಅವರ ಭಾಷಾ ಶಬ್ದಗಳನ್ನು ಕೊಡೋದ್ರ ಮೂಲಕ ನಮ್ಮ ಕನ್ನಡ ಭಾಷಾ ಶಬ್ದಕೋಶವನ್ನು, ಶಬ್ದ ಭಂಡಾರವನ್ನು ಶ್ರೀಮಂತಗೊಳಿಸಿದ್ದಾರೆ. ಹಾಗೆ ಆ ಎಲ್ಲ ಭಾಷೆಗಳಿಂದ ನಮ್ಮ ಶಬ್ದಕೋಶ ಅಥವಾ ಶಬ್ದ ಭಂಡಾರ ಆಯಾಸಕ್ಕೊಳಗಾಗದೆ, ತ್ರಾಸಕ್ಕೊಳಗಾಗದೆ ಅನೇಕ ಪದಗಳನ್ನು ತನ್ನದಾಗಿಸ್ಕೊಂಡಿದೆ. ಆ ಥರ ತನ್ನದಾಗಿಸ್ಕೊಂಡಿರುವಂತಹ ಫಲನೇ ಇವತ್ತು ನಾವು ನೀವೆಲ್ಲ ಮಾತಾಡ್ತಿರುವಂತಹ ಈ ವಾಕ್ಯ ರಚನೆಗಳು. ಏನೆಲ್ಲ ಮಾತಾಡ್ತೀವಲ್ಲ ಪ್ರತಿನಿತ್ಯ, ನಾವು ಅಚ್ಚಗನ್ನಡದಲ್ಲಿ ಮಾತೇ ಆಡೋದಿಲ್ಲ, ಎಲ್ಲನೂ ಮಿಕ್ಸ್ಡ್ ಪದಗಳು ಅಂತ ಹೇಳ್ಬೋದು. ಅಲ್ಲಿ ದೇಸಿ ಶಬ್ದಗಳು ಇರ್ತವೆ, ಜೊತೆಗೆ ಅನ್ಯ ಭಾಷಾ ಶಬ್ದಗಳು ಸಹ ಇರ್ತವೆ. ಫಾರ್ ಎಕ್ಸಾಂಪಲ್, ನೆನ್ನೆ ಪೆನ್ನಿಸ್ಕೊಂಡಿದ್ಯಲ್ಲ, ಈ ರಸ್ತೆಲಿ ಹೋಗ್ಬೇಕಾದ್ರೆ ವಾಪಸ್ ಕೊಟ್ಟೋಗು. ಇದರಲ್ಲಿ ನೆನ್ನೆ ಅನ್ನೋದು ದೇಸಿ ಶಬ್ದ, ಪೆನ್ನು ಅನ್ನೋದು ಪೋರ್ಚುಗೀಸ್ ಪದ, ರಸ್ತೆ ಅನ್ನೋದು ಪಾರ್ಸಿ ಪದ. ವಾಪಸ್ ಯಾವ ಭಾಷೆ ಶಬ್ದ? ಅದು ಪಾರ್ಸಿ ಶಬ್ದ. ನೋಡಿ, ಇದ್ರ ಬಗ್ಗೆ ನಮ್ಗೆ ಅರಿವಿತ್ತಾ? ಇಲ್ಲ. ನಾವು ಮಾತಾಡಬೇಕಾದ್ರೆ ಯಾವ್ಯಾವ ಭಾಷೆಗಳನ್ನ ಬಳಕೆ ಮಾಡ್ಕೋತಾ ಇದೀವಿ ಅಂತ ಗೊತ್ತೇ ಆಗೋದಿಲ್ಲ. ಬಟ್ ಅದು ನಮ್ಮ ಭಾಷೆಗೆ ಅನುಗುಣವಾಗಿ, ನಮ್ಮ ಕನ್ನಡ ಭಾಷೆಯ ಗುಣಕ್ಕೆ ಅನುಗುಣವಾಗಿ ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ನಾವು ನಮ್ದಾಗಿಸ್ಕೊಂಡಿದ್ದೀವಿ. ಇದಿಷ್ಟು ಬಗ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ತು ಅಂತಂದರೆ, ನಮ್ಮ ದೇಸಿ ಶಬ್ದಕ್ಕೆ ಅನ್ಯ ಭಾಷಾ ಸಂಪರ್ಕ, ಅನ್ಯ ಭಾಷಾ ಪದಗಳು ಹೆಂಗೆ ಬಂದು ಸೇರ್ಕೊಂತು ಅಂತ ನಿಮಗೆ ಗೊತ್ತಾಯಿತು ಅಂತಂದರೆ ಮುಂದಿನ ಹಂತಕ್ಕೆ ಹೋಗೋಣ, ಓಕೆನಾ? ರೈಟ್. ನೋಡಿ, ನಮ್ಮ ಕನ್ನಡದಲ್ಲಿ ಪ್ರತಿನಿತ್ಯ ಬಳಸುವಂತಹ ಪದಗಳನ್ನ, ವಾಕ್ಯಗಳನ್ನು ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ಕೊಬೋದು. ಮೊದಲನೇದು ಕನ್ನಡದ್ದೇ ಮೂಲ ಪದಗಳನ್ನ ಬಳಕೆ ಮಾಡ್ಕೊತೀವಿ. ಫಸ್ಟು ಕನ್ನಡದ್ದೇ ಮೂಲ ಪದಗಳು, ಅದನ್ನು ನಾವು ದೇಶೀಯ ಶಬ್ದಗಳು ಅಥವಾ ಅಚ್ಚಗನ್ನಡ ಪದಗಳು ಅಂತ ಹೇಳ್ತೀವಿ. ಇದರಲ್ಲಿ ಯಾವುದೆಲ್ಲ ಬರುತ್ತೆ ಅಂತ ನೆಕ್ಸ್ಟ್ ನೋಡೋಣ, ಓಕೆನಾ? ಇದು ನೆಕ್ಸ್ಟ್ ಎರಡನೇದು ಮೂರು ವಿಭಾಗ ಅಂತ ಹೇಳಿದೆ. ಎರಡನೇದು ಸಂಸ್ಕೃತದಿಂದ ಬಂದಂತಹ ಪದಗಳು. ಇದನ್ನು ನಾವು ತತ್ಸಮ ಮತ್ತು ತದ್ಭವಗಳ ಮೂಲಕ ನೋಡ್ತೀವಿ.
ಸಂಸ್ಕೃತ ಪದಗಳು ಯಾವುದೇ ರೀತಿ ವ್ಯತ್ಯಾಸವನ್ನು ಹೊಂದದಲೇ, ಬದಲಾವಣೆ ಆಗ್ದಲೇ ಇರೋ ಅಂಥ ಅರ್ಥದಲ್ಲೇ ಉಪಯೋಗ ಆದರೆ ಅದನ್ನು ನಾವು ತತ್ಸಮ ಅಂತ ಹೇಳ್ತೀವಿ. ತತ್ ಪ್ಲಸ್ ಸಮ, ತತ್ಸಮ. ತದ್ಭವ ಅಂತಂದರೆ ಇರೋಂಥ ಅರ್ಥದಲ್ಲಿ ನಮ್ಮ ಭಾಷೆಗೆ ಅನುಗುಣವಾಗಿ ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಅಥವಾ ಹೆಚ್ಚಿನ ವ್ಯತ್ಯಾಸವನ್ನು ಮಾಡಿಕೊಂಡು ಮಾರ್ಪಡಿಸ್ಕೊಂಡು ನಾವು ಅದನ್ನು ಬಳಕೆ ಮಾಡಿಕೊಂಡ್ರೆ ಅದರ ತದ್ಭವ ಅಂತ ಹೇಳ್ತೀವಿ. ಇಲ್ಲಿ ಇನ್ನೊಂದನ್ನು ಗಮನಿಸಬೇಕು, ತದ್ಭವಕ್ಕಿಂತ ನಾವು ಹೆಚ್ಚಿನದಾಗಿ ಬಳಕೆ ಮಾಡೋದು ತತ್ಸಮಗಳನ್ನೇ. ವಾಕ್ಯದಲ್ಲಿ ತತ್ಸಮಗಳನ್ನೇ ಅತಿ ಹೆಚ್ಚಿನದಾಗಿ ಬಳಕೆ ಮಾಡ್ಕೊತೀವಿ. ಇದರರ್ಥ ಸಂಸ್ಕೃತ ಪದವನ್ನೇ ನೇರವಾಗಿ ಬಳಕೆ ಮಾಡ್ಕೊತಿದ್ದೀವಿ ಅಂತ ಅರ್ಥ ಅಲ್ವಾ? ರೈಟ್. ನೆಕ್ಸ್ಟ್ ಮೂರನೇ ಭಾಗ, ಇತರೆ ಭಾಷೆಗಳಿಂದ ಬಂದಂತಹ ಪದಗಳನ್ನ ನಾವು ಅನ್ಯದೇಸಿ ಪದಗಳು ಅಂತ ಗುರುತಿಸ್ಕೊಳ್ಳೋದು. ಈ ಮೂರು ಭಾಗಗಳನ್ನು ನಾವು ಪ್ರತಿನಿತ್ಯ ಮಾತಾಡ್ಬೇಕಾದ್ರೆ ಬಳಕೆ ಮಾಡ್ಕೊತೀವಿ. ಪ್ರತಿನಿತ್ಯ ಬಳಸುವಂಥ ವಾಕ್ಯದಲ್ಲಿ ಈ ಅಚ್ಚಗನ್ನಡ ಶಬ್ದಗಳು, ತತ್ಸಮ ತದ್ಭವಗಳು, ಅನ್ಯದೇಶಿ ಶಬ್ದಗಳನ್ನು ಬಳಕೆ ಮಾಡೇ ಮಾಡ್ತೀವಿ. ಹಾಗಾದರೆ ನಮ್ಮ ವ್ಯಾಕರಣಕಾರರು ನಮಗೆ ಅಧ್ಯಯನಕ್ಕೋಸ್ಕರ ಯಾವ ರೀತಿ ವಿಭಾಗ ಕ್ರಮಗಳನ್ನ ಮಾಡಿದ್ದಾರೆ ಅಂತ ಅಂದರೆ, ಮೊದಲನೇದಾಗಿ ದೇಸಿ ಶಬ್ದಗಳು, ಎರಡನೇದು ಅನ್ಯದೇಶೀಯ ಶಬ್ದಗಳು, ಮೂರನೇದು ತತ್ಸಮ, ನಾಲ್ಕನೇದು ತದ್ಭವ. ನಾವು ಸಹ ಇದೇ ಕ್ರಮವಾಗಿ ಇವತ್ತು ಮಾಹಿತಿಯನ್ನು ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ದೇಸಿ ಶಬ್ದಗಳು ಅಥವಾ ದೇಸಿ ಪದಗಳು. ನಮಗೀಗಾಗಲೇ ಗೊತ್ತಿದೆ ಕನ್ನಡ ಭಾಷೆಗೆ ತನ್ನದೇ ಆದಂತಹ ಶಬ್ದ ಭಂಡಾರ ಇದೆ ಅಂತ, ಹೌದಲ್ವಾ? ಈ ಶಬ್ದ ಭಂಡಾರದಲ್ಲಿರುವಂತಹ ಶಬ್ದಗಳನ್ನು ಜನರು ತಾವೇ ಕಂಡುಕೊಂಡು ಬಳಸಿ ಅದನ್ನು ಮುಂದಿನ ಪೀಳಿಗೆಗೂ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಈ ಶಬ್ದಗಳು ವಿಶಿಷ್ಟವಾದಂತಹ ಜಾಯಮಾನ ಮತ್ತು ಗುಣಲಕ್ಷಣವನ್ನು ಹೊಂದಿರೋದ್ರಿಂದ ಇದನ್ನು ಅಚ್ಚಗನ್ನಡ ಅಥವಾ ದೇಸಿ ಶಬ್ದಗಳು ಅಂತ ಕರೀತಾರೆ. ಅರ್ಥ ಆಗ್ತಿದೆ ಅಲ್ವಾ? ದೇಸಿ ಶಬ್ದ ಅಂತಂದರೆ ನಾವೇ ಕಂಡುಕೊಂಡು ನಾವೇ ಉಪಯೋಗ ಮಾಡ್ಕೊಬೇಕು, ನೆಕ್ಸ್ಟ್ ನಮ್ಮ ನಂತರದ ಪೀಳಿಗೆಗೆ ಅದನ್ನು ಉಡುಗೊರೆಯಾಗಿ ಕೊಡಬೇಕು. ಇದನ್ನು ನಾವು ದೇಸಿ ಶಬ್ದ ಅಂತ ಕರಿತೀವಿ. ನಾವು ಮಾತಾಡೋಂಥ ಭಾಷೆನೇ ದೇಸಿ ಭಾಷೆ ಅಂತ ಕರೆಸ್ಕೊಳ್ಳುತ್ತೆ. ಉದಾಹರಣೆಗೆ ನಮ್ಮ ಮಾತೃಭಾಷೆ ಕನ್ನಡ ಅಂತ ಆಗಿದ್ರೆ ಅದು ನಮ್ಮ ದೇಸಿ ಭಾಷೆ ಅಥವಾ ಅಚ್ಚಗನ್ನಡ ಭಾಷೆ. ನಾವು ಬೇರೆ ಜೊತೆಗೆ ನಮ್ಮ ಭಾವನೆಯನ್ನು ಹಂಚ್ಕೊಬೇಕು ಅಥವಾ ಸಂಭಾಷಣೆಯನ್ನು ಮಾಡಬೇಕು ಅಂತಂದಾಗ ಅಲ್ಲಿ ಶಬ್ದಗಳಿರಬೇಕು, ಪದಗಳಿರಬೇಕು. ಆ ಪದಗಳ ಮೂಲಕ, ಅರ್ಥಬದ್ಧ ಪದಗಳ ಮೂಲಕ ವಾಕ್ಯದ ರಚನೆ ಆಗಬೇಕು. ಹಾಗಿದ್ರೆ ವಾಕ್ಯ ಆಗಬೇಕು ಅಂತಂದರೆ ಯಾವೆಲ್ಲ ಕಾಂಪೊನೆಂಟ್ಸ್ ಇರಬೇಕು ಅಂತ ಹೇಳಿದ್ದೆ? ಕರ್ತೃಪದ ಇರಬೇಕು, ಕರ್ಮಪದ ಇರಬೇಕು, ಕ್ರಿಯಾಪದ ಇರಬೇಕು. ಈ ಮೂರು ಮುಖ್ಯ ಕಾಂಪೊನೆಂಟ್ಸ್, ಘಟಕಗಳು ಅಂತ ಹೇಳಿದ್ದೆ ಅಲ್ವಾ? ಈ ಅಂಶ ದೇಶೀಯ ಶಬ್ದಗಳಲ್ಲಿ ಅತಿ ಮುಖ್ಯ ಅಂತ ಅನ್ಸ್ಕೊಳ್ಳುತ್ತೆ. ನಮ್ಮ ಕನ್ನಡದಲ್ಲೇ ಬಳಕೆಯಾಗಿರುವಂತಹ ನಾಮವಾಚಕ ಆಗಿರ್ಬೋದು, ಧಾತುಗಳಾಗಿರ್ಬೋದು, ದಿಗ್ವಾಚಕಗಳು, ಕಾಲಸೂಚಕಗಳು, ಸಂಖ್ಯಾವಾಚಕಗಳು, ಸರ್ವನಾಮಗಳು, ಭಾವನಾಮವಾಚಕಗಳು, ಗುಣವಾಚಕಗಳು, ಪ್ರಕಾರವಾಚಕಗಳು. ಅಲ್ಲಿ ನಾಮಪ್ರಕೃತಿ, ಕ್ರಿಯಾಪ್ರಕೃತಿ ಅಂತ ನಾವು ವಿಂಗಡಣೆ ಮಾಡಿ ಯಾವೆಲ್ಲ ಅಂಶಗಳನ್ನು ಅರ್ಥ ಮಾಡ್ಕೊಂಡ್ವಿ. ಜೊತೆಗೆ ದ್ವಿರುಕ್ತಿ, ಅವ್ಯಯ, ನುಡಿಗಟ್ಟು, ಜೋಡು ನುಡಿ, ಪ್ರತಿಧ್ವನಿಗಳು, ಇವನ್ನ ನಾವು ದೇಶೀಯ ಶಬ್ದಗಳು ಅಂತ ಗುರುತಿಸ್ಕೊಂತೀವಿ. ಈಗ ಹೇಳಿರುವಂಥ ಅಂಶವನ್ನು ಬಿಟ್ಟು ಬೇರೆ ಏನೇ ಕೊಡಲಿ ಅದನ್ನು ನಾವು ಅನ್ಯ ದೇಶೀಯ ಶಬ್ದ ಅಂತ ಗುರುತಿಸ್ಕೊಬೇಕು. ಇವಾಗ ಇದೇ ಅಂಶವನ್ನು ಪಟ್ಟಿ ಮೂಲಕ ನೋಡೋಣವಾ? ವೆರಿ ಫಸ್ಟ್ಲಿ ಪ್ರಕೃತಿಯ ವಿಧಗಳಾಗಿರುವಂತಹ ನಾಮಪ್ರಕೃತಿ ಹಾಗೆ ಕ್ರಿಯಾ ಪ್ರಕೃತಿಯ ಅಡಿಯಲ್ಲಿ ಬರುವಂತಹ ಎಲ್ಲ ಅಂಶಗಳನ್ನು ನಾವು ಅಚ್ಚಗನ್ನಡ ಶಬ್ದ ಅಥವಾ ದೇಸಿ ಶಬ್ದಗಳು ಅಂತ ಗುರುತಿಸ್ಕೊಬೋದು. ಉದಾಹರಣೆಗೆ ನಾಮ ಪ್ರಕೃತಿ ಅಂದರೆ ಏನು ಹೇಳಿ? ನಾಮಪದದ ಮೂಲ ರೂಪವನ್ನು ನಾವು ನಾಮ ಪ್ರಕೃತಿ ಅಂತ ಕರಿತೀವಲ್ವಾ?
ಇಲ್ಲಿ ಮರ, ಗಿಡ, ಬಳ್ಳಿ, ನೆಲ, ಊರು, ಕೇರಿ, ದಾರಿ, ತೊರೆ, ಹಾದಿ, ಕಡಲು, ಮುಗಿಲು, ಹಗಲು, ಇರುಳು, ಆಕಾಶ, ತಿಂಗಳು, ಹೊಳೆ ಇತ್ಯಾದಿ ಇವೆಲ್ಲ ನಾವು ಪ್ರಕೃತಿಯಲ್ಲಿ ಉದಾಹರಣೆಯಾಗಿ ಬರಿಬೋದು. ಇದನ್ನು ನಾವು ದೇಸಿ ಶಬ್ದಗಳು ಅಂತ ಗುರುತಿಸ್ಕೊಂತೀವಿ. ಇನ್ನು ನೆಕ್ಸ್ಟ್ ಎರಡನೇ ವಿಧ, ಪ್ರಕೃತಿಯಲ್ಲಿ ಎರಡನೇ ವಿಧ ಆಗಿರುವಂತಹ ಕ್ರಿಯಾ ಪ್ರಕೃತಿ. ಕ್ರಿಯಾಪದದ ಮೂಲ ರೂಪ ಆಗಿರುವಂತಹ ಈ ಕ್ರಿಯಾ ಪ್ರಕೃತಿ ಅಥವಾ ಧಾತುಗಳನ್ನು ಸಹ ನಾವು ದೇಸಿ ಶಬ್ದಗಳು ಅಂತ ಕರಿತೀವಿ. ಯಾವೆಲ್ಲ ಧಾತುಗಳು ಬರ್ತವೆ ಅಂತ ಅಂದರೆ ಹಾಡು, ತಿನ್ನು, ಹೋಗು, ಬಾಳು, ಕೇಳು, ಸೇರು, ಅಲರು, ಹೀರು, ಹುಡುಕು, ಬಿಡು, ಆಟ, ನೋಡು, ನಡೆ, ಸಾಕು, ನಿಲ್ಲು, ಅಂಜು, ಬರು, ಅರಸು ಇತ್ಯಾದಿ. ಹಿಂದಿನ ಸಂಚಿಕೆಯಲ್ಲಿ ನಾಮಪದ ಮತ್ತು ಕ್ರಿಯಾಪದದಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ದೀನಿ. ನಾಮಪದದ ಮೂಲ ರೂಪ ನಾಮ ಪ್ರಕೃತಿ, ಕ್ರಿಯಾಪದದ ಮೂಲ ರೂಪ ಕ್ರಿಯಾ ಪ್ರಕೃತಿ. ಇವುಗಳನ್ನ ನಾವು ದೇಸಿ ಶಬ್ದಗಳು ಅಂತ ಗುರುತಿಸ್ಕೊಬೋದು. ಓಕೆ, ನಮ್ಗೆ ಇವಾಗ ಧಾತುಗಳು, ಕ್ರಿಯಾ ಪ್ರಕೃತಿಗಳು, ದೇಸಿ ಶಬ್ದಗಳು ಅಂತ ಗೊತ್ತಾಯಿತು. ನೆಕ್ಸ್ಟ್ ಯಾವುದಿದೆ ಅಂತ ಅಂದರೆ ಸಂಖ್ಯಾವಾಚಕಗಳಲ್ಲಿ ಕೆಲವೊಂದಿಷ್ಟಿದಾವೆ, ಪೂರ್ತಿ ಅಲ್ಲ. ಒಂದು, ಎರಡು, ಮೂರು, ನಾಲ್ಕು, ನೂರು, ಇನ್ನೂರು, ಮುನ್ನೂರು, ಐನೂರು. ಅದೇ ಸಾವಿರ ಅನ್ನೋದು ನಮ್ದಲ್ಲ, ಸಾವಿರ ಅನ್ನೋದು ತದ್ಭವ ರೂಪ. ಯಾವ್ದ್ರದ್ದು ಅಂದರೆ ಸಂಸ್ಕೃತದ ಸಹಸ್ರ ಅನ್ನೋದಕ್ಕೆ ತದ್ಭವ ರೂಪ ಸಾವಿರ. ಸಂಸ್ಕೃತದ ಸಹಸ್ರ ಅನ್ನೋ ಪದವನ್ನು ಒಂದು ಸ್ವಲ್ಪ ಅದ್ಲು ಬದಲು ಮಾಡಿಕೊಂಡು ನಮ್ಮ ಕನ್ನಡಕ್ಕೆ ಒಗ್ಗುವಂಥ ರೀತಿಯಲ್ಲಿ ಸಾವಿರ ಅನ್ನೋ ತದ್ಭವ ರೂಪವನ್ನು ಮಾಡ್ಕೊಂಡಿದ್ದೀವಿ. ಈ ಥರ ನಮ್ಮ ದೇಸಿ ಭಾಷೆಯಲ್ಲಿ ಅನ್ಯ ದೇಶೀಯ ಪದಗಳು ನಮ್ಮದೇ ಅನ್ನೋ ರೀತಿಯಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದ್ದಾವೆ. ಈಗ ಪ್ರಕೃತಿ ಆಯಿತು, ಧಾತುಗಳಾಯಿತು, ಸಂಖ್ಯಾವಾಚಕ ಆಯಿತು. ಇನ್ನು ನೆಕ್ಸ್ಟು ವಿಶೇಷಣ ಅಥವಾ ಗುಣವಿಶೇಷಣಗಳು. ಯಾರ ವಿಶೇಷಣ ಇದು? ನಾನು ಹೇಳಿದ್ದೆ ಹಿಂದಿನ ತರಗತಿನಲ್ಲೇ, ವಸ್ತುವಿನ ಅಥವಾ ಪ್ರಾಣಿಗಳ ಗುಣ ಸ್ವಭಾವವನ್ನು ತಿಳಿಸುವಂತಹ ಶಬ್ದಗಳನ್ನು ನಾವು ಗುಣವಿಶೇಷಣ ಅಥವಾ ಗುಣವಾಚಕ ಅಂತ ಹೇಳಿದ್ದೆ. ಅಲ್ಲಿ ಬರುವಂತಹ ಎಲ್ಲ ಉದಾಹರಣೆಗಳನ್ನ ನಾವು ಇಲ್ಲಿ ಪಟ್ಟಿ ಮಾಡ್ಬೋದು. ಇದು ಸಹ ದೇಸಿ ಶಬ್ದ. ಉದಾಹರಣೆಗೆ ತಣ್ಣಗೆ, ಬಿಳಿದು, ಕಿರಿದು, ದೊಡ್ಡದು, ಹಿರಿದು, ಬೆಚ್ಚಗೆ, ಸಣ್ಣದು, ಕರಿಬೆಕ್ಕು, ಕೆಂಪು ಕೋಟೆ, ದಡುತಿ, ಬಿಳಿ ಹೆಂಡತಿ, ಎಳೆಯ, ಸಣಕಲು, ಬಡಕಲು, ಜಾಣ, ಉದ್ದನೆಯ ಇವೆಲ್ಲ ಯಾವುದೋ ಒಂದು ವಸ್ತುವಿನ ಅಥವಾ ಯಾವುದೋ ಒಂದು ಪ್ರಾಣಿಯ ವಿಶೇಷತೆಯನ್ನು ಹೇಳ್ತಾ ಇದೆ. ನೆಕ್ಸ್ಟ್ ಐದನೇ ಟೈಪು ಸರ್ವನಾಮಗಳು. ಸರ್ವನಾಮಗಳು ಕೂಡ ನಮ್ಮ ದೇಸಿ ಶಬ್ದದಲ್ಲೇ ಬರ್ತವೆ. ನಾನು, ನೀನು, ಅವನು, ಅವಳು, ಅದು, ಇದು, ಅವು, ಅವರು, ಇವರು ಇದೆಲ್ಲ ಸರ್ವನಾಮಗಳಿಗೆ ಉದಾಹರಣೆ. ದೇಸಿ ಶಬ್ದಗಳು ನಮ್ಮ ಕನ್ನಡದಲ್ಲೇ ಇರುವಂತಹ ನಾಮಪದಕ್ಕೆ ಬದಲಾಗಿ ಬಳಸುವಂತಹ ಪದಗಳು. ನೆಕ್ಸ್ಟ್ ಅವ್ಯಯಗಳು. ಮತ್ತು, ಅಥವಾ, ಆದರೆ, ಬಳಿಕ, ಅಲ್ಲದೆ, ಇಲ್ಲವೇ, ಆದ್ದರಿಂದ ಇತ್ಯಾದಿ. ಒಟ್ಟಾರೆಯಾಗಿ ನಾವು ಧಾತುಗಳು, ಪ್ರಕೃತಿಗಳು, ಸಂಖ್ಯಾವಾಚಕ, ವಿಶೇಷಣ ಹಾಗೆ ಸರ್ವನಾಮ ಮತ್ತು ಅವ್ಯಯಗಳ ಬಗ್ಗೆ ತಿಳ್ಕೊಂಡ್ವಿ ಅಲ್ವಾ? ಇವಿಷ್ಟೇನಾ ಅಂತ ಅಂದರೆ ಇಲ್ಲ. ನಮ್ಮ ದೇಹದ ಅಂಗಾಂಗಗಳು ಹಾಗೆ ನಮ್ಮ ಸುತ್ತಮುತ್ತ ಇರುವಂತಹ ಪ್ರಾಣಿ, ಪಕ್ಷಿ, ವಸ್ತುಗಳು. ಮೊದಲಿಗೆ ನಮ್ಮ ದೇಹದ ಅಂಗಾಂಗಗಳೆಲ್ಲವನ್ನ ನಾವು ದೇಸಿ ಶಬ್ದಗಳು ಅಂತ ಗುರುತಿಸ್ಬೋದು. ಕಣ್ಣು, ಕಿವಿ, ಮೂಗು, ಬಾಯಿ, ಹಲ್ಲು, ತಲೆ, ಬೆರಳು, ನಾಲ್ಗೆ, ಕೂದಲು, ಕುತ್ತಿಗೆ, ಉಬ್ಬು ಇದೆಲ್ಲ ದೇಸಿ ಶಬ್ದಗಳು.
ನೆಕ್ಸ್ಟ್ ನಮಗೆ ಸಂಬಂಧಪಟ್ಟಿರುವಂತಹ ಸಂಬಂಧಿಕರು, ಸಂಬಂಧ ವಾಚಕದಲ್ಲಿ ಇದನ್ನು ಗುರುತಿಸ್ತೀವಿ. ಅಪ್ಪ ಆಗಿರ್ಬೋದು, ಅಮ್ಮ, ತಂದೆ, ತಾಯಿ, ಅಜ್ಜ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಗಂಡ, ಹೆಂಡತಿ, ಮೊಮ್ಮಗ, ಮೊಮ್ಮಗಳು, ದೊಡ್ಡಪ್ಪ, ಅತ್ತೆ, ಮಾವ, ಭಾವ, ಹೀಗೆ ನಮ್ಮ ಸುತ್ತಮುತ್ತ ಯಾವೆಲ್ಲ ಸಂಬಂಧವನ್ನು ನಾವು ನಮ್ಮ ನಾಡಲ್ಲಿ ಬಳಕೆ ಮಾಡ್ತೀವೋ ಅದನ್ನು ನಾವು ದೇಸಿ ಶಬ್ದಗಳು ಅಂತಲೇ ಗುರುತಿಸ್ಕೊತೀವಿ. ನೆಕ್ಸ್ಟು ನಮ್ಮ ಸುತ್ತಮುತ್ತ ಪರಿಸರದಲ್ಲಿ ವಾಸವಾಗಿರುವಂತಹ ಕೆಲವೊಂದು ಪ್ರಾಣಿ ಪಕ್ಷಿಗಳನ್ನು ಸಹ ನಾವು ದೇಸಿ ಶಬ್ದಗಳಲ್ಲೇ ಗುರುತಿಸ್ಕೊತೀವಿ. ಅವುಗಳ ಹೆಸರುಗಳನ್ನು ಯಾವ್ಯಾವುದು ಅಂತಂದರೆ ಇಲಿ, ಕಾಗೆ, ಮೀನು, ಕೋಳಿ, ಎಮ್ಮೆ, ಎತ್ತು, ದನ, ಹಾವು, ಕಾಗೆ, ಬೆಕ್ಕು, ಇದನ್ನೆಲ್ಲ ನಾವು ಮೀನು, ಇವು ಸಹ ದೇಸಿ ಶಬ್ದಗಳಲ್ಲೇ ಬರ್ತವೆ. ಪ್ರಾಣಿದಾಯಿತು. ಇನ್ನು ದಿಕ್ಕುಗಳಲ್ಲಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅದು ಸಂಸ್ಕೃತದ್ದು. ನಮ್ಮ ದೇಸಿ ಭಾಷೆಯಲ್ಲಿ ಮೂಡಣ, ಪಡುವಣ, ತೆಂಕಣ, ಬಡಗಣ ಈ ಥರ ದಿಕ್ಕುಗಳನ್ನ ಗುರುತಿಸ್ಕೊತೀವಿ. ಇದನ್ನ ದೇಸಿ ಶಬ್ದಗಳು ಅಂತ ಹೇಳೋದು. ಯಾವುದನ್ನ? ಮೂಡಣ, ಪಡುವಣ, ತೆಂಕಣ, ಬಡಗಣ, ದೇಸಿ ಭಾಷೆ. ಆಮೇಲೆ ಹೊಲ, ಮನೆ, ಬಳ್ಳಿ, ಹೂವು, ಏಳು ಬೀಳು, ಗಿಡ, ತಗ್ಗು ದಿಣ್ಣೆ, ಮುಳ್ಳು, ಕಲ್ಲು, ಗಾಳಿ, ಅನ್ನ, ಸಾರು, ಇದು ನಮ್ಮ ಸುತ್ತಮುತ್ತ ಏನೆಲ್ಲ ವಸ್ತುಗಳನ್ನು ನಾವು ಕಾಣ್ತೀವಲ್ಲ ಇದು ಸಹ ದೇಸಿ ಶಬ್ದಗಳು. ನೆಕ್ಸ್ಟ್ ನಾವು ಬೆಳೆಯುವಂತಹ ಬೆಳೆ, ಆಹಾರ ಬೆಳೆಗಳಾಗಿರ್ಬೋದು ಅಥವಾ ನಾವು ಮನೇಲಿ ಮಾಡುವಂತಹ ಅಡುಗೆಯ ರುಚಿ ಯಾವ ಥರ ಇರ್ಬೋದು, ಉಪ್ಪು, ಹುಳಿ, ಖಾರ, ಈ ರುಚಿ ಸಹ ದೇಸಿ ಶಬ್ದನೇ. ಇನ್ನು ಆಹಾರ ಬೆಳೆಗಳಲ್ಲಿ ಕಾಳು, ಭತ್ತ, ನೆಲ್ಲು, ಜೋಳ, ಕಾಯಿ, ತಿಂಡಿ, ಹಣ್ಣು, ಮಜ್ಜಿಗೆ, ಮೊಸರು, ಹಾಲು, ಬೆಣ್ಣೆ, ಎಣ್ಣೆ, ತುಪ್ಪ, ನೀರು, ಬೆಲ್ಲ, ಜೇನು, ರಾಗಿ, ಅಕ್ಕಿ, ಎಳ್ಳು, ಇದು ಸಹ ದೇಸಿ ಶಬ್ದಗಳಲ್ಲೇ ಬರ್ತವೆ. ಇಲ್ಲಿ ಇನ್ನೂ ಒಂದು ಸ್ವಲ್ಪ ಪಟ್ಟಿಯಲ್ಲಿ ಕೊಟ್ಟಿರ್ತೀನಿ ನೋಡ್ಕೊಳ್ಳಿ, ದೇಸಿ ಶಬ್ದಗಳು ಯಾವ್ದು ಬರುತ್ತೆ ಅಂತ. ನಮಗೆ ದೇಸಿ ಶಬ್ದಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇತ್ತು ಅಂತಂದರೆ ನಾವು ಬೇರೆ ಶಬ್ದಗಳನ್ನು, ಅನ್ಯ ದೇಶೀಯ ಶಬ್ದಗಳನ್ನು ಈಸಿಯಾಗಿ ಫೈಂಡ್ ಔಟ್ ಮಾಡ್ಕೊಬೋದು. ಒಟ್ಟಾರೆಯಾಗಿ ಕಾಲು, ಕಿವಿ, ಮೂಗು, ಬಾಯಿ, ತಲೆ, ಒಂದು, ಎರಡು, ಮೂರು, ನಾಲ್ಕು, ಹೋಗು, ಬಾ, ತೊಡು, ಉಡು, ಗಿಡ, ಮರ, ಆಳು, ನೆಲ, ಮೂಡಣ, ಪಡುವಣ, ಬಡಗಣ, ತೆಂಕಣ, ನೇಸರು, ತಿಂಗಳು, ಹೋಗು, ತಿನ್ನು, ಕಾಗೆ, ಗಾಳಿ, ಕೋಳಿ, ಇಲಿ, ಬೆಕ್ಕು, ತಾಯಿ, ತಂದೆ, ಅರಸು, ಸಾರು, ಅನ್ನ, ರಾಗಿ, ಜೋಳ, ಬೆಲ್ಲ, ನೀರು, ಮೀನು, ಜೇನು, ತುಪ್ಪ, ಹಾಲು, ಮೊಸರು, ಮಜ್ಜಿಗೆ, ಕಲ್ಲು, ಮುಳ್ಳು, ತಗ್ಗು, ದಿಣ್ಣೆ, ನೆರೆ, ಹೆಚ್ಚು ಕಡಿಮೆ, ಮನೆ, ಹೊಲ, ಬಳ್ಳಿ, ಹೂವು, ಎಣ್ಣೆ, ಬೆಣ್ಣೆ, ನೋಡು, ಮಾಡು, ಕೂಡು, ಅಕ್ಕಿ, ಭತ್ತ, ಬೆಲ್ಲ, ಕಾಳು, ಬೆಣ್ಣೆ, ಒಡಲು, ಹಗಲು, ಇರುಳು, ಇವೆಲ್ಲನೂ ಸಹ ದೇಶಿ ಶಬ್ದಗಳಲ್ಲೇ ಬರಬೇಕು. ಹಾಗೆ ಇನ್ನೊಂದು ಗಮನಿಸ್ಕೊಳ್ಳಿ, ನಮ್ಮ ಕನ್ನಡ ಭಾಷೆಯ ಅವಸ್ಥೆಗಳು ಎಷ್ಟಿದ್ದಾವೆ? ನಾಲ್ಕು ರೀತಿಯಾಗಿದ್ದಾವೆ. ಒಂದು ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಆಧುನಿಕ ಕನ್ನಡ. ಈ ಅವಸ್ಥಾಂತರಗಳಲ್ಲಿ ಬರುವಂತಹ ಕೆಲವೊಂದಿಷ್ಟು ಪದಗಳನ್ನು ನಾವು ದೇಸಿ ಶಬ್ದಗಳು ಅಂತಲೇ ಗುರುತಿಸ್ಕೊಬೇಕು. ಯಾಕಂದರೆ ಇದು ಕನ್ನಡದ್ದೇ ಅಲ್ವಾ. ಹಾಗಾಗಿ ಉದಾಹರಣೆಗೆ ಅಲರ್ ಅನ್ನೋದು ಹಳಗನ್ನಡದ ಶಬ್ದ. ಅದನ್ನು ಅಲರು ಅಂತ ಮಾಡಿಕೊಂಡ್ರೆ ಇದು ತತ್ಸಮ ತದ್ಭವ ಅಂತ ಅನ್ಕೊಬಾರ್ದು. ಸಂಸ್ಕೃತದಿಂದ ಇದು ಬಂದಿರೋದಲ್ಲ, ನಮ್ಮ ಕನ್ನಡದ್ದೇ ಆಗಿರುವಂತಹ ಅಲರ್ ಶಬ್ದವನ್ನು ಅಲರು ಅಂತ ಮಾಡ್ಕೊಂಡಿದ್ದೀವಿ.
ಆಗ ಹಳಗನ್ನಡದ ವ್ಯಂಜನಾಂತಗಳನ್ನು ನಾವು ಸ್ವರಾಂತಗಳಾಗಿ ಮಾಡ್ಕೊಂಡಿದ್ದೀವಿ. ಅಲರ್ ಅಂತಂದರೆ ಹೂವು ಅನ್ನೋ ಅರ್ಥ ಬರುತ್ತೆ. ಅಲರ್, ಇಲ್ಲಿ ಅರ್ಧ ಅಕ್ಷರ ಋ ಕಾರ ಬರ್ತಾ ಇದೆ. ಅಲರು ಅಂತ ರು ಪೂರ್ಣಾಕ್ಷರವನ್ನು ನೋಡ್ತಾ ಇದ್ದೀವಿ. ಇಲ್ಲಿ ಉಕಾರ ಬಂದಿದೆ, ಸ್ವರಾಂತವಾಗಿದೆ. ಅಲರ್, ಅಲರು. ನೆಕ್ಸ್ಟ್ ನೋಡಿ, ಬೆರಳ್, ಬೆರಳು, ಪೊನ್ ಅಥವಾ ಹೊನ್, ಹೊನ್ನು, ಪೊನ್ನು, ಸಲ್, ಸಲ್ಲು. ನೆಕ್ಸ್ಟ್ ಉದಾಹರಣೆಗಳನ್ನ ಗಮನಿಸಿ. ರೇಫಾ ಒತ್ತಕ್ಷರಕ್ಕೆ ಬದಲಾಗಿ ಸಜಾತಿಯ ಒತ್ತಕ್ಷರಗಳು ಬರ್ತಾ ಇದ್ದಾವೆ. ತಿರ್ದು, ದುಕಾರಕ್ಕೆ ಅರ್ಕಾವತ್ತು, ರು ಅರ್ಕಾವತ್ತು ಬರ್ತಾ ಇದೆ, ತಿರ್ದು ಅಂತ ಆಗಿದೆ. ಇದಕ್ಕೆ ತಿದ್ದು, ದುಕಾರಕ್ಕೆ ಅದೇ ಜಾತಿಯ ದುಕಾರ ಒತ್ತಕ್ಷರವಾಗಿ ಬರ್ತಾ ಇದೆ, ತಿದ್ದು ಅಂತ ಆಗಿದೆ. ತಿರ್ದು, ತಿದ್ದು. ತರ್ಗು, ಗುಕಾರಕ್ಕೆ ಅರ್ಕಾವತ್ತು ಬಂದ್ಬಿಟ್ಟು ತರ್ಗು ಅಂತ ರೇಫಾ ಒತ್ತಕ್ಷರ ಬಂದಿದೆ. ಇದನ್ನ ಸಜಾತಿಯ ಒತ್ತಕ್ಷರವಾಗಿ ಮಾಡಿದ್ದು ತಗ್ಗು ಅಂತ. ತಗ್ಗು, ಗಕಾರಕ್ಕೆ ಗ ಅನ್ನೋ ಅದೇ ಜಾತಿಯ ಒತ್ತಕ್ಷರ ಬಂದು ತಗ್ಗು ಅಂತ ಆಯಿತು. ನೆಕ್ಸ್ಟ್ ಮರ್ದು, ಮದ್ದು, ಗುರ್ದು, ಗುದ್ದು, ಅಮರ್ದು, ಅಮದ್ದು, ಕೂಡಿರ್ದು, ಕೂಡಿದ್ದು. ಈ ಥರದವನ್ನು ನಾವು ರೇಫಾ ಒತ್ತಕ್ಷರವನ್ನು ಬಿಟ್ಟು ಸಜಾತಿ ಒತ್ತಕ್ಷರಗಳಾಗಿ ಬಳಸ್ಕೊತಾ ಇದ್ದೀವಿ. ಇನ್ನು ನೆಕ್ಸ್ಟು ಇದೇ ಹಳಗನ್ನಡದಲ್ಲಿ ಅನುಸ್ವಾರಗಳನ್ನು ಕಳೆದುಕೊಂಡಂತಹ ರೂಪಗಳನ್ನ ನಾವು ದೇಸಿ ಶಬ್ದಗಳಲ್ಲಿ ಗುರುತಿಸ್ಬೋದು. ಯಾವುದದು ಅಂತ ಅಂದರೆ ಅಡಂಗು. ಅಡಂಗು ಅನ್ನೋದು ಹಳಗನ್ನಡದ ಪದ. ಇದನ್ನು ನಾವು ಇವಾಗ ಅಡಗು ಅಂತ ಬಳಕೆ ಮಾಡ್ಕೊತಾ ಇದ್ದೀವಿ. ಬೇಂಟೆ, ಇದನ್ನ ಬೇಟೆ ಅಂತ ಬಳಕೆ ಮಾಡ್ತಾ ಇದ್ದೀವಿ. ಬೆಡಂಗು ಅಂತ ಇತ್ತು, ಬೆಡಗು ಅಂತ ಇತ್ತು. ನೀವು ಹಳಗನ್ನಡದ ಕೆಲವೊಂದಿಷ್ಟು ಕೃತಿಗಳನ್ನ ಓದಿ, ಆವಾಗ ಇದೆಲ್ಲ ನಿಮ್ಗೆ ಅರ್ಥ ಆಗುತ್ತೆ. ಓಕೆನಾ ಸ್ನೇಹಿತರೆ, ಇವತ್ತಿನ ಮಾಹಿತಿ ಇಷ್ಟೇ. ಈ ದೇಶೀಯ ಶಬ್ದಗಳು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.